ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಛಂದಸ್ಸಿನ ಬಗ್ಗೆ ಸವಿವರವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಈ ಛಂದಸ್ಸು ಅನ್ನೋದು ಬಹಳ ಪ್ರಾಚೀನವಾದಂತಹ ಒಂದು ಶಾಸ್ತ್ರ ಅಂತ ಹೇಳ್ತಾರೆ. ವೇದ ಮಂತ್ರಗಳು ಯಾವಾಗ ಹುಟ್ಟುತ್ತೋ ಆವಾಗ ಈ ಛಂದಸ್ಸು ಸಹ ಅದ್ರ ಜೊತೆಗೇನೆ ಬಂತು ಅಂತ ಕೆಲವರು ಹೇಳ್ತಾರೆ. ವೇದ ಮಂತ್ರಗಳನ್ನು ಸುಲಲಿತವಾಗಿ ನಾವು ಉಚ್ಚಾರಣೆ ಮಾಡಬೇಕು ಅಥವಾ ಅದನ್ನು ಹಾಡಬೇಕು ಅಂತಂದರೆ ಅದಕ್ಕೆ ಸ್ವರಾಂದೋಲನದ ಕ್ರಿಯೆ ನಡಿಬೇಕು ಅಥವಾ ಅದನ್ನು ಲಯ ಅಂತಲೂ ಸಹ ಕರೀತಾರೆ. ಈ ಲಯದ ಕಾರಣದಿಂದನೇ ವೇದ ಮಂತ್ರಗಳನ್ನು ನಾವು ದೇವಸ್ಥಾನದಲ್ಲೋ ಅಥವಾ ನಮ್ಮ ಮನೇಲಿ ಯಾವುದಾದ್ರೂ ಪೂಜೆ ಮಾಡಬೇಕಾದ್ರೆ ಅದು ಪಠಣ ಮಾಡ್ತಾರಲ್ವ ಮಂತ್ರಗಳನ್ನ, ಆವಾಗ ತುಂಬ ಗಂಭೀರವಾಗಿ ವಿಶೇಷ ರೀತಿಯಲ್ಲಿ ನಮಗೆ ಕೇಳಿಸುತ್ತೆ. ಇಲ್ಲಿ ಒಂದರ್ಥ ಆಯಿತು, ಲಯ ಅಥವಾ ಸ್ವರಾಂದೋಲನ ಅನ್ನೋದು ಛಂದಸ್ಸಿನ ಜೀವಾಳ ಆದರೆ ವೇದಗಳ ಜೀವಾಳ ಛಂದಸ್ಸಾಗಿರುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಛಂದಸ್ಸಿನ ಜೀವಾಳ ಲಯ, ಅದೇ ವೇದಗಳ ಜೀವಾಳ ಛಂದಸ್ಸು. ಲಯಾನ್ವಿತವಾದಂತಹ ಛಂದಸ್ಸಿನಲ್ಲಿ ಬರೆದಿರುವಂತಹ ಯಾವುದೇ ಕಾವ್ಯ ಆದರೂ ಅದು ಆಹ್ಲಾದವನ್ನು ಉಂಟು ಮಾಡುತ್ತೆ. ಅದು ಓದೋರ್ಗೆ ಆಗಲಿ ಅಥವಾ ಕೇಳೋರ್ಗೆ ಆಗಲಿ ಅವ್ರ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುತ್ತೆ. ಸರಿ, ಹಾಗಿದ್ರೆ ವೇದ ಮಂತ್ರಗಳಲ್ಲಿ ಹಾಸು ಹೊಕ್ಕಾಗಿರುವಂತಹ ಈ ಒಂದು ಛಂದಸ್ಸನ್ನು ನಮ್ಮ ಕನ್ನಡ ಸಾಹಿತ್ಯ ಲೋಕದಲ್ಲಿ ಯಾವ ಪ್ರಕಾರದಲ್ಲಿ ಬಳಕೆ ಮಾಡ್ಕೊತೀವಿ ಅಂತಂದರೆ ಪದ್ಯ ಪ್ರಕಾರದಲ್ಲಿ. ನೋಡಿ, ಇಲ್ಲಿ ವೇದ ಮಂತ್ರಗಳು ಅಂತಂದರೆ ಅದು ಹಾಡುವಂಥ ಧಾಟಿಯಾಗಿರುತ್ತೆ ಅಥವಾ ಅದು ಹೇಳುವಂಥ ಧಾಟಿನೇ ಒಂದು ರೀತಿ ಲಯಬದ್ಧವಾಗಿರುತ್ತೆ. ಅಂದರೆ ಇಷ್ಟೇ ಪಾದಗಳಿರಬೇಕು, ಇಷ್ಟೇ ಗಣಗಳಿಂದ ಕೂಡಿರಬೇಕು, ಧ್ವನಿಯ ಏರಿಳಿತ ಇದೇ ರೀತಿ ಬರಬೇಕು ಅಂತ ಒಂದು ಕ್ರಮವನ್ನು ಅನ್ವಯಿಸೋದು ನಾವು ಪದ್ಯಗಳಲ್ಲಿ. ಆದರೆ ಗದ್ಯದಲ್ಲಿ ಈ ಥರ ಎಲ್ಲ ನೋಡ್ತೀವಾ? ಇಲ್ಲ. ನೇರವಾದಂತಹ ವಾಕ್ಯಗಳ ರಚನೆ ಆಗುತ್ತೆ. ಇಲ್ಲಿ ಕರ್ತೃ ಕರ್ಮ ಕ್ರಿಯಾಪದಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ ಗದ್ಯದಲ್ಲಿ. ಯಾವುದೇ ರೀತಿಯಾದಂಥ ಧ್ವನಿಯ ಏರಿಳಿತ ಇಲ್ಲಿ ಬೇಕಾಗಿರೋದಿಲ್ಲ. ನಮಗೆ ಸೀದಾ ಸಾದಾ ಓದೋದಕ್ಕೆ ಈಸಿಯಾಗಿದ್ದರೆ ಸಾಕು, ನಮ್ಮ ಕಲ್ಪನೆಗೆ ಸಿಕ್ಕಿದ್ರೆ ಸಾಕು ಆ ಒಂದು ಪಠ್ಯ. ಇದು ಗದ್ಯ ಅಂತ ಕರೆಸ್ಕೊಳ್ಳುತ್ತೆ. ಆದರೆ ಪದ್ಯ ಆ ರೀತಿ ಅಲ್ಲ. ನಾದ ಲಯಗಳಿಂದ ಕೂಡಿರುವಂತಹ ಪದ್ಯಗಳು ನಮ್ಮ ಮನಸ್ಸನ್ನು ಕೇಂದ್ರೀಕರಿಸುವಂತಹ ಶಕ್ತಿಯನ್ನು ಹೊಂದಿರ್ತವೆ. ಆ ಶಕ್ತಿ ಹೇಗೆ ಬರುತ್ತೆ ಅಂತಂದರೆ, ಕವಿ ಯೋಜಿತಪೂರ್ವವಾಗಿ ಸೂಕ್ಷ್ಮವಾದಂತಹ ಮಾತುಗಳನ್ನ ಛಂದೋ ವ್ಯವಸ್ಥೆಯಲ್ಲಿ ಕೂರಿಸ್ತಾನಲ್ಲ, ಆವಾಗ ನಮ್ಮ ಮನಸ್ಸನ್ನು ಹಿಡಿದಿರುವಂತಹ ಶಕ್ತಿ ಆ ಪದ್ಯಕ್ಕೆ ಬರುತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇಲ್ಲಿ ಲಯಾನ್ವಿತವಾದಂತಹ ಛಂದಸ್ಸು ಯಾವ ರೀತಿ ನಮ್ಮ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡ್ತಿದೆ ಅಂತ. ಫಾರ್ ಎಕ್ಸಾಂಪಲ್, ನಿಮಗೆ ತುಂಬ ಇಷ್ಟವಾಗಿರುವಂತಹ ಯಾವುದಾದ್ರು ಕವಿತೆಯನ್ನು ಓದಿ ಅಥವಾ ಒಂದು ಫಿಲಮ್ ಸಾಂಗ್ನ ಕೇಳಿ, ಅದರಲ್ಲಿ ಬಳಕೆಯಾಗಿರುವಂಥ ಛಂದಸ್ಸನ್ನು ಒಂದು ಸ್ವಲ್ಪ ಗಮನಿಸ್ಕೊಳ್ಳಿ. ಛಂದಸ್ಸು ಅಂತಂದರೆ ನೀವು ಗಣಪ್ರಸ್ತರ ಹಾಕಿ ಹುಡುಕೊಂಡು ಕೂತ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ಒಂದು ಪ್ರಾಸ ಸಿಕ್ತಾ ಅದನ್ನೇ ಒಂದು ಛಂದಸ್ಸು ಅಂತ ಅಂದ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಈ ತ್ರಿಪದಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನಮಗೆ ಎಲ್ಲೂ ಇದು ಹೇಳಬೇಕಾದ್ರೆ ಕಷ್ಟ ಅಂತ ಅನ್ಸೋದಿಲ್ಲ, ಈಸಿಯಾಗಿ ಒಂದೇ ಫ್ಲೋನಲ್ಲಿ ಹೇಳ್ಬಿಡ್ತೀವಿ. ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ್ಲ. ಯಾಕಿಷ್ಟು ಸಲೀಸಾಗಿ ಬರ್ತಾ ಇದೆ ಪದ್ಯ ಅಂತಂದರೆ ಇದರಲ್ಲಿ ಪ್ರಾಸಗಳ ಬಳಕೆ ಆಗಿದೆ.
ಪ್ರಾಸ ಅಂದ್ರೇ ಅದು ಲಯಾನ್ವಿತವಾದಂಥ ಛಂದಸ್ಸು ಅನ್ನೋ ಅರ್ಥ. ಈ ರೀತಿ ಲಯಾನ್ವಿತವಾದಂತಹ ಛಂದಸ್ಸಿನಲ್ಲಿ ನಾವು ಒಂದು ಪದ್ಯವನ್ನು ಹಾಡ್ತಾ ಇದ್ದೀವಿ ಅಥವಾ ಕೇಳ್ತಾ ಇದ್ದೀವಿ ಅಂತಂದರೆ ಅದು ಬಹಳ ಬೇಗ ನಮ್ಮ ಮನಸ್ಸಿಗೆ ಇಳಿದು ಬಿಡುತ್ತೆ. ಅದೇ ಪಾಠವನ್ನು ನೋಡಿ ಗದ್ಯವನ್ನು ಓದಬೇಕಾದ್ರೆ ನಮಗೆ ಬೇಗ ಅರ್ಥನೇ ಆಗೋದಿಲ್ಲ. ಫಾರ್ ಎಕ್ಸಾಂಪಲ್, ದುರ್ಯೋಧನ ವಿಲಾಪದಲ್ಲಿ ಒಂದು ಪದ್ಯವನ್ನು ನೋಡಿ. ಉಡಿದಿರ್ದ ಕೈದು ನೆತ್ತರ ಕಡಲೊಳು ಅಡಿಗಡಿಗೆ ತಳಮನ್ ಉರ್ಚುತ್ತಿರೆ ಕಾಲಿಡಲು ಎಡೆವೆಡೆಯದೆ ಕುರುಪತಿ ದಡಿಂಗ ವೆಣಂಗಳನೆ ಮೆಟ್ಟಿ ಮೆಲ್ಲನೆ ನಡೆದಂ. ಈ ಪದ್ಯ ನನ್ನ ಪ್ರಕಾರ ಬಹುಶಃ ಒಂದು 2-3 ಸಲ ನೋಡಿಕೊಂಡ್ರೆ ಕಂಠಪಾಠ ನಿಜವಾಗ್ಲೂ ಆಗೋದಿಲ್ಲ. ಒಂದು 5-6 ಸಲ ಕಂಟಿನ್ಯೂಸ್ ಆಗಿ ನೋಡ್ಕೊತಾ ಬಂದರೆ ಕಂಠಪಾಠ ಮಾಡ್ಕೊಬೋದು ಅಲ್ವಾ? ಅದೇ ಛಂದಸ್ಸಿನಲ್ಲಿ ಒಂದೇ ಪ್ರಕಾರದಲ್ಲಿ ಪದಗಳ ಬಳಕೆ ಮಾಡ್ಕೊಂಡಿದ್ರೆ ಬಹಳ ಬೇಗ ನಮ್ಮ ಮನಸ್ಸಿಗೆ ನಾಟ್ತೈತಲ್ವಾ, ನಮಗೆ ನೆಕ್ಸ್ಟ್ ನೆಕ್ಸ್ಟ್ ಪುನರಾವರ್ತನೆ ಬೇಕಾಗೋದೇ ಇಲ್ಲ, ಈಸಿಯಾಗಿ ಅರ್ಥ ಆಗ್ಬಿಟ್ಟಿರುತ್ತೆ. ಈಗಿನ ಫಿಲಮ್ ಸಾಂಗ್ಗಳನ್ನ ನೋಡಿ ನಾವು ಒಂದೇ ಒಂದು ಸಲ ಕೇಳಿರ್ತೀವಿ, ಮತ್ತು ಇನ್ಯಾವಾಗಾದರೂ ಅದನ್ನೇ ಗುನ್ಗುಸ್ತಾ ಇರ್ತೀವಿ. ಸಂಪೂರ್ಣವಾಗಿ ಒಂದು ಅರ್ಧ ಹಾಡನ್ನೇ ಹೇಳ್ಬಿಟ್ಟಿರ್ತೀವಿ ಒಂದು ಸಲ ಕೇಳಿನೇ. ಆ ಹಾಡಿನ ಸಾಹಿತ್ಯವನ್ನು ಬರೆದಿರೋಂಥ ವ್ಯಕ್ತಿ ಛಂದೋಬದ್ಧವಾಗಿ ಬರೆದಿರ್ತಾರೆ, ಬಹಳ ಸುಂದರವಾಗಿರುತ್ತಲ್ವ, ಅದಕ್ಕೋಸ್ಕರ ಅದು ಬಹಳ ಬೇಗ ನಮಗೆ ಕಂಠಪಾಠ ಆಗೋಗ್ಬಿಡುತ್ತೆ. ಒಂದೇ ಒಂದು ಸಲ ಕೇಳಿ ನಾವೊಂದು ಅರ್ಧ ಹಾಡನ್ನೇ ಹೇಳ್ತೀವಿ ಅಂತಂದರೆ ಇನ್ನೊಂದು 2-3 ಸಲ ಕೇಳಿದ್ರೆ ಸಂಪೂರ್ಣವಾಗಿ ಹಾಡೇ ಹೇಳ್ಬಿಡ್ತೀವಲ್ವ. ಇದು ನೋಡಿ ಛಂದಸ್ಸಿಗಿರುವಂತಹ ಶಕ್ತಿ. ಸರಿ, ಹಾಗಿದ್ರೆ ಇಷ್ಟೆಲ್ಲ ಪೀಠಿಕೆಯನ್ನು ಹಾಕಿರುವಂಥ ಈ ಛಂದಸ್ಸು ಹಿಂಗಂದರೆ ಅರ್ಥ ಏನು ಅಂತಂದರೆ, ಈ ಛಂದಸ್ಸಿನ ವ್ಯುತ್ಪತ್ತಿಯನ್ನು ನಾವು ಛದ್ ಮತ್ತು ಛಂದ್ ಅನ್ನೋ ಎರಡು ಧಾತುಗಳಿಂದ ಹೇಳ್ಬೋದು. ಛದ್ ಅಂತಂದರೆ ಆಚ್ಛಾದಿಸು, ಹೊದಿಸು ಅಥವಾ ಹಾಸು ಹೊಕ್ಕಾಗಿರೋ ಅನ್ನೋ ಅರ್ಥ ಕೊಡ್ತಾ ಇದೆ. ಛಂದ್ ಅಂತಂದರೆ ಆಹ್ಲಾದವನ್ನು ಉಂಟು ಮಾಡು ಅನ್ನೋ ಅರ್ಥ ಕೊಡ್ತಾ ಇದೆ. ಒಟ್ಟಾರೆಯಾಗಿ ಯಾವುದು ಆಹ್ಲಾದವನ್ನು ಉಂಟು ಮಾಡುತ್ತೋ ಅದನ್ನು ನಾವು ಛಂದಸ್ಸು ಅಂತ ಕರಿಬೋದು. ನಮಗೆ ಯಾವುದು ಆಹ್ಲಾದವನ್ನು ಉಂಟು ಮಾಡೋದು? ಗದ್ಯಕ್ಕಿಂತ ಹೆಚ್ಚಿನದಾಗಿ ಪದ್ಯಗಳು ಆಹ್ಲಾದವನ್ನು ಉಂಟು ಮಾಡ್ತವಲ್ವ. ಹಾಗಾಗಿ ಪದ್ಯ ರಚನಾ ನಿಯಮ ತಿಳಿಸುವಂತಹ ಒಂದು ಶಾಸ್ತ್ರವನ್ನು ನಾವು ಛಂದಸ್ಸು ಅಂತ ಕರಿಬೋದಲ್ವಾ. ಪದ್ಯದ ಅಥವಾ ಕಾವ್ಯಗಳ ಪ್ರಾಣನೇ ಛಂದಸ್ಸಾಗಿರುತ್ತೆ. ಯಾಕಂದರೆ ಪದ್ಯದ ಸಾಲುಗಳಿಗೆ ಬೇಕಾಗಿರುವಂತಹ ಲಘು, ಗುರು, ಗಣ ಇವುಗಳನ್ನೆಲ್ಲ ಸರಿಯಾದಂತಹ ರೀತಿಯಲ್ಲಿ ಹೊದಿಸುವಂತಹ ಕೆಲಸವನ್ನು ಈ ಛಂದಸ್ಸು ಮಾಡ್ತದಲ್ವಾ, ಅದಕ್ಕೋಸ್ಕರ ಅದನ್ನು ಪ್ರಾಣ ಅಂತ ಹೇಳ್ತಾರೆ. ಸರಿ, ಪದ್ಯಗಳಿಗೆ ಇಷ್ಟೆಲ್ಲ ಬದಲಾವಣೆಯನ್ನು ತಂದುಕೊಡುವಂತಹ ಈ ಛಂದಸ್ಸು ಯಾವೆಲ್ಲ ಪ್ರಯೋಜನವನ್ನು ಕೊಡುತ್ತೆ ಅಂತಂದರೆ, ಛಂದಸ್ಸಿನಿಂದ ಕೂಡಿರುವಂತಹ ಪದ್ಯವನ್ನು ನಾವು ಬಾಯ್ಬಿಟ್ಟು ಓದಿದಾಗ ಅದು ನಾದ, ಲಯ, ಪ್ರಾಸಗಳಿಂದ ಕೂಡಿರಬೇಕು ಪದ್ಯ ಅಂತಂದರೆ. ಆ ಥರ ನಾವು ಓದಿದಾಗ ನಮ್ಮ ಕಿವಿಗೆ ಹಿತವನ್ನು ಉಂಟು ಮಾಡುತ್ತೆ. ಮತ್ತು ಅತಿ ವಿಸ್ತಾರವಾದಂತಹ ತುಂಬ ದೊಡ್ಡದಾಗಿರುವಂಥ ವಿಷಯವನ್ನು ಗದ್ಯದ ರೀತಿಯಲ್ಲಿ ಹೇಳೋದಿಲ್ಲ, ಬದಲಾಗಿ ನೆನಪಲ್ಲಿಟ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅಥವಾ ಕಂಠಪಾಠ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಸಂಕ್ಷಿಪ್ತವಾಗಿ ಪ್ರಾಸಬದ್ಧವಾಗಿ ಹೇಳ್ಕೊಡುತ್ತೆ. ಫಾರ್ ಎಕ್ಸಾಂಪಲ್, ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ ಹೊರಗಿರುತ್ತಲೊಂದ ಕನಸ ಕಂಡ ನಿಂತನೆ, ಈ ಥರ ಒಂದು ಪದ್ಯ ನಮಗೆ ಪ್ರೈಮರಿ ಸ್ಕೂಲಲ್ಲಿ ಇತ್ತಲ್ವಾ. ಇವಾಗ ಈ ಪದ್ಯ ನೋಡ್ಕೊಂಡು ಹೇಳ್ತಾ ಇದ್ದೀವಾ? ಇಲ್ಲ, ಈ ಪದ್ಯ ನಮಗೆ ಕಂಠಪಾಠ ಆಗಿದೆ, ಬಾಯ್ಪಾಠ ಆಗ್ಬಿಟ್ಟಿದೆ. ಯಾಕಂದರೆ ತುಂಬ ಈಸಿಯಾಗಿ ನೆನಪಲ್ಲಿ ಇಟ್ಕೊಳ್ಳೋದಕ್ಕೆ ಸಹಾಯ ಆಗಲಿ ಅನ್ನೋ ರೀತಿಯಲ್ಲಿ ಪ್ರಾಸಬದ್ಧವಾಗಿ ಬರೆದಿದ್ದಾರೆ. ಪದ್ಯವನ್ನು ಓದ್ತಾ ಇದ್ದರೆ ನಮಗೆ ಖುಷಿಯನ್ನು ಕೊಡಬೇಕು, ಹಾಗೆ ಅದರಲ್ಲಿ ಯಾವುದಾದ್ರು ಒಂದು ಸಂದೇಶವನ್ನು ಇಟ್ಟಿರಬೇಕು, ನಮಗೆ ನೆನಪಲ್ಲಿಡೋದಕ್ಕೆ ತುಂಬ ಈಸಿ ಆಗಬೇಕು, ಹಾಗೆ ಬಹಳ ಬೇಗ ಕಲಿಯುವಂಥ ರೀತಿಯಲ್ಲಿ ಇರಬೇಕು. ಇಷ್ಟೆಲ್ಲ ಆಗಬೇಕು ಅಂತಂದರೆ ಆ ಪದ್ಯದಲ್ಲಿ ಛಂದಸ್ಸು ಇರಲೇಬೇಕು.
ಇದೇ ಕಾರಣಕ್ಕೆ ನೋಡಿ, ನಮ್ಮ ಕವಿರಾಜ ಮಾರ್ಗಕಾರ ಪದ್ಯಂ ಸಮಸ್ತ ಜನತಾ ಹೃದಯಂ ಅಂತ ಹೇಳಿರೋದು. ಅಂದರೆ ಗದ್ಯಕ್ಕಿಂತ ಹೆಚ್ಚಿನದಾಗಿ ಪದ್ಯವನ್ನು ಇಷ್ಟಪಡ್ತಾರೆ ಅನ್ನೋದು ಕವಿರಾಜ ಮಾರ್ಗಕಾರನ ಅನಿಸಿಕೆ. ಈತ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಛಂದದ ನೃತ್ಯ ವಿನ್ಯಾಸವನ್ನರಿಯದವನು ಕವಿಯಾಗಲಾರ ಅಂತ ಹೇಳ್ತಾರೆ. ಯಾರು? ಕವಿರಾಜ ಮಾರ್ಗಕಾರ ಅಥವಾ ಶ್ರೀ ವಿಜಯ. ನೋಡಿ, ಗದ್ಯ ಯಾರು ಬೇಕಾದರೂ ಬರಿಬೋದು, ಅದು ಒಂದು ಕಥಾ ಹಂದರ. ಆದರೆ ಪದ್ಯ ಬರಬೇಕು ಅಂತಂದರೆ ಸೂಕ್ಷ್ಮವಾದಂಥ ವಿಚಾರವನ್ನು, ಬಹಳ ವಿಸ್ತಾರವಾದಂತಹ ವಿಚಾರವನ್ನು ಅತಿ ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ಹೇಳುವಂಥ ಕೆಪಾಸಿಟಿ ಇರಬೇಕು. ಓಕೆ, ಇದ್ರ ಬಗ್ಗೆ ಆಮೇಲೆ ನೋಡೋಣ. ಇನ್ನು ನೆಕ್ಸ್ಟ್ ಹೇಗಲ್ರವರು ಛಂದಸ್ಸಿಗೆ ಒಂದು ವ್ಯಾಖ್ಯಾನವನ್ನು ಕೊಡ್ತಾರೆ. ಛಂದಸ್ಸೆಂದರೆ ಕಾವ್ಯಕ್ಕೆ ಒಂದು ವಾತಾವರಣ ಮತ್ತು ಆಚ್ಛಾದನವಿದ್ದಂತೆ ಅಂತ ಹೇಳ್ತಾರೆ. ಇನ್ನು ಒಂದನೇ ನಾಗವರ್ಮ ಕವಿಯ ಕಣ್ಣಿನ ಬೆಳಕೆ ಈ ಛಂದಸ್ಸು ಅಂತ ಹೇಳಿದ್ರು. ಒಟ್ಟಾರೆಯಾಗಿ ಇವರೆಲ್ಲ ಅಭಿಪ್ರಾಯಗಳನ್ನು ಗಮನಿಸಿದಾಗ ಪದ್ಯಕ್ಕೆ ಸೀಮಿತವಾಗಿರುವಂತಹ ಈ ಛಂದಸ್ಸು ಪದ್ಯ ರಚನಾ ನಿಯಮವನ್ನು ತಿಳಿಸುವಂತಹ ಶಾಸ್ತ್ರ ಅನ್ನೋದ್ರಲ್ಲಿ ತಪ್ಪೇ ಇಲ್ಲ ಅಲ್ವಾ? ರೈಟ್. ಹಾಗಿದ್ರೆ ಛಂದಸ್ಸನ್ನು ಅಧ್ಯಯನ ಮಾಡೋದಕ್ಕಿರುವಂತಹ ಆಕರ ಗ್ರಂಥಗಳು ಯಾವ್ಯಾವುದು ಅಂತ ಅಂದರೆ, ಮೊದಲನೇದಾಗಿ ಸಂಸ್ಕೃತ ಕೃತಿಗಳನ್ನ ನೋಡ್ಕೊಂಬರೋಣ. ಪಿಂಗಳ ಬರೆದಿರುವಂತಹ ಛಂದಸ್ಸೂತ್ರಗಳು, ಇದು ಸಂಸ್ಕೃತದ ಮೊದಲ ಛಂದೋಗ್ರಂಥ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗಿದೆ. ಯಾವ್ದು ಹೇಳಿ? ಛಂದಸ್ಸೂತ್ರಗಳು, ಪಿಂಗಳ ಬರೆದಿರುವಂಥದ್ದು. ನೆಕ್ಸ್ಟ್ ಭರತಮುನಿಯ ನಾಟ್ಯಶಾಸ್ತ್ರ, ವರಹಮಿಹಿರನ ಬೃಹತ್ ಸಂಹಿತೆ, ಹೇಮಚಂದ್ರನ ಛಂದೋನುಶಾಸನ, ಜಯಕೀರ್ತಿ ಬರೆದಿರುವಂತಹ ಛಂದೋನುಶಾಸನಂ, ಮೂರನೇ ಸೋಮೇಶ್ವರ ಬರೆದಿರುವಂತಹ ಮಾನಸೋಲ್ಲಾಸ, ಶಾರ್ಗ್ಯ ದೇವ ಬರೆದಿರುವಂತಹ ಸಂಗೀತ ರತ್ನಾಕರ, ಮಾತಂಗ ಮುನಿ ಬರೆದಿರುವಂತಹ ಬೃಹದ್ದೇಶಿ, ವಿರಹಾಂಕ ಬರೆದಿರುವಂತಹ ವೃತ್ತ ಜಾತಿ ಸಮುಚ್ಚಯ, ಇವೆಲ್ಲ ಸಂಸ್ಕೃತದ ಛಂದೋಗ್ರಂಥಗಳು. ಇನ್ನು ನೆಕ್ಸ್ಟ್ ನಮ್ಮ ಕನ್ನಡದ ಛಂದೋಗ್ರಂಥಗಳು ಯಾವ್ಯಾವುದು ಅಂತಂದರೆ, ಮೊಟ್ಟ ಮೊದಲಿಗೆ ಕವಿರಾಜ ಮಾರ್ಗ. ನೋಡಿ, ಈ ಕೃತಿ ಅಲಂಕಾರ ಗ್ರಂಥ ಅಂತ ಕರ್ಸ್ಕೊಂಡ್ರು ಸಹ ಒಂದು ಸ್ವಲ್ಪ ವ್ಯಾಕರಣದ ಬಗ್ಗೆ ಮತ್ತು ಛಂದಸ್ಸಿನ ಬಗ್ಗೆ ಹೇಳಿದಾರಲ್ವಾ, ಹಾಗಾಗಿ ನಮ್ಮ ಕನ್ನಡದಲ್ಲಿ ಮೊಟ್ಟ ಮೊದಲಿಗೆ ಗಣನೆಗೆ ತಗೊಬೇಕಾಗಿರೋದು ಕವಿರಾಜ ಮಾರ್ಗವನ್ನೇ. ಇನ್ನು ನೆಕ್ಸ್ಟು ಕನ್ನಡದ ಮೊದಲ ಛಂದೋಗ್ರಂಥ ಸಂಪೂರ್ಣವಾಗಿ ಛಂದಸ್ಸನ್ನೇ ಆಧರಿಸಿ ಬರೆದಿರುವಂಥ ಕೃತಿ ಯಾವುದು ಅಂತಂದರೆ ಒಂದನೇ ನಾಗವರ್ಮ ಬರೆದಿರುವಂತಹ ಛಂದೋಂಬುದಿ. ಛಂದಸ್ಸಿನ ಮೊಟ್ಟ ಮೊದಲ ಕನ್ನಡ ಕೃತಿ ಯಾವುದು ಅಂತ ಕೇಳಿದ್ರೆ ನಾವು ಛಂದೋಂಬುದಿ ಅಂತಲೇ ಬರೀಬೇಕು, ನಾಗವರ್ಮ ಬರೆದಿರುವಂಥದ್ದು. ನೆಕ್ಸ್ಟ್ ಛಂದೋ ವಿಚಿತಿ ಅನ್ನೋ ಕೃತಿಯನ್ನು ಎರಡನೇ ನಾಗವರ್ಮ ಬರೀತಾರೆ. ಈಶ್ವರ ಕವಿ ಕವಿ ಜಿಹ್ವಾ ಬಂಧನಂ ಅನ್ನೋ ಕೃತಿಯನ್ನು ಬರೆದ್ರೆ ಗುಣಚಂದ್ರ ಛಂದಸ್ಸಾರ ಅನ್ನೋ ಕೃತಿಯನ್ನು ಬರೀತಾರೆ. ಇವಿಷ್ಟು ನಮ್ಮ ಕನ್ನಡದಲ್ಲಿರುವಂತಹ ಪ್ರಮುಖವಾದಂತಹ ಛಂದೋಗ್ರಂಥಗಳು. ರೈಟ್. ಹಾಗಿದ್ರೆ ಛಂದೋಂಬುದಿ ಕನ್ನಡದ ಮೊದಲ ಛಂದೋಗ್ರಂಥ ಅಂತ ಕರೆಸ್ಕೊಳ್ಳೋ ಈ ಒಂದು ಕೃತಿಯನ್ನು ಬರೆದಿರುವಂತಹ ನಾಗವರ್ಮ ಛಂದಸ್ಸಿಗೆ ಇಂತಿಷ್ಟೇ ಲಕ್ಷಣಗಳಿರಬೇಕು ಅಂತ ಹೇಳ್ತಾರೆ. ಯಾವೆಲ್ಲ ಲಕ್ಷಣಗಳನ್ನ ಅವ್ರು ಹೇಳಿದ್ದಾರೆ ಅಂತಂದರೆ, ಮೊದಲನೇದಾಗಿ ಛಂದಸ್ಸು ಪದ್ಯಗಳಿಂದನೇ ಕೂಡಿರಬೇಕು, ಪದ್ಯಕ್ಕೆ ಸೀಮಿತವಾಗಿರುವಂಥದ್ದು ಈ ಛಂದಸ್ಸು ಅಂತ ಹೇಳ್ತಾರೆ, ಮೊದಲನೇ ಪಾಯಿಂಟ್. ನೆಕ್ಸ್ಟ್ ಎರಡನೇದು, ಪದ್ಯ ಭಾವನೆ ಮತ್ತು ರಸಪ್ರಧಾನವಾಗಿರಬೇಕು. ಮೂರನೇ ಪಾಯಿಂಟು, ಈ ಛಂದಸ್ಸು ಅನ್ನೋದು ಮಾತ್ರೆ, ಯತಿ, ಪಾದ, ಪ್ರಾಸ ಇವುಗಳನ್ನ ಒಳಗೊಂಡಿರಬೇಕು. ನಾಲ್ಕನೇ ಪಾಯಿಂಟು, ಗುರು ಲಘು ಎರಡು ಅಂಶಗಳನ್ನು ಹೊಂದಿರಬೇಕು. ಐದನೇ ಪಾಯಿಂಟು, ಲಘುವನ್ನು ಯು ಅನ್ನೋ ಸಂಕೇತದಿಂದ ಗುರುವನ್ನು ಮೈನಸ್ ಅಥವಾ ಋಣಾತ್ಮಕ ಚಿಹ್ನೆಯಿಂದ ಗುರುತಿಸಬೇಕು. ಈ ಐದು ಪ್ರಮುಖ ಪಾಯಿಂಟ್ಗಳು ನಾಗವರ್ಮನ ದೃಷ್ಟಿಯಲ್ಲಿ ಛಂದಸ್ಸು ಅಂದರೆ ಈ ಥರ ಇರಬೇಕು ಅಂತ ಹೇಳ್ತಾರೆ.
ಒಟ್ಟಾರೆಯಾಗಿ ಆಗಲೇ ಏನು ಹೇಳಿದೆ, ಪದ್ಯ ರಚನಾ ನಿಯಮವನ್ನು ತಿಳಿಸುವಂಥ ಶಾಸ್ತ್ರವನ್ನು ನಾವು ಛಂದಸ್ಸು ಅಂತ ಕರೆದ್ವಿ. ಈ ಛಂದಸ್ಸಲ್ಲಿ ಪ್ರಮುಖವಾಗಿ 4 ನಿಯಮಗಳು ಬರ್ತವೆ. ಇಲ್ಲಿ ಪ್ರಮುಖವಾಗಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಬರೀ 4 ನಿಯಮಗಳಷ್ಟೇ ಅಲ್ಲ, ಇನ್ನೂ ಅನೇಕ ನಿಯಮಗಳು ಬರ್ತವೆ. ಅದರಲ್ಲಿ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು 4. ಯಾವುದದು ಅಂತಂದರೆ, 1 ಪಾದ, 2 ಪ್ರಾಸ, 3 ಯತಿ, 4 ಗಣ. ಹಾಗೆ ಲಯ ಬರುತ್ತೆ, ಮುಡಿ ಬರುತ್ತೆ, ಒಡಿ ಬರುತ್ತೆ, ಮಾತ್ರೆ, ಲಘು, ಗುರು, ಪ್ರಸ್ತಾರ ಇತ್ಯಾದಿ. ಇಷ್ಟೆಲ್ಲ ನಿಯಮಗಳು ಪದ್ಯ ರಚನೆಯನ್ನು ಮಾಡಬೇಕಾದ್ರೆ ಅನುಸರಿಸುವಂತಹ ನಿಯಮಗಳಾಗಿರ್ತವೆ. ಇಲ್ಲಿ ಇವೆಲ್ಲಕ್ಕಿಂತ ಮುಖ್ಯವಾಗಿ ಪ್ರಮುಖವಾಗಿ ಹೇಳಿದ್ನಲ್ವ 4 ವಿಧಗಳನ್ನ, ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕಾಗುತ್ತೆ. ಛಂದಸ್ಸಿನ 4 ನಿಯಮಗಳಲ್ಲಿ ಮೊದಲನೇದಾಗಿ ಪಾದ. ಪಾದ ಅಂತಂದರೆ ಛಂದಸ್ಸಿನ ನಿಯಮಕ್ಕನುಸಾರವಾಗಿ ಕಾವ್ಯ ರಚಿಸುವಾಗ ಬರೆಯುವಂತಹ ಪ್ರತಿಯೊಂದು ಪದ್ಯದ ಸಾಲನ್ನು ನಾವು ಪಾದ ಅಂತಲೇ ಕರಿತೀವಿ, ಅಥವಾ ಇದನ್ನು ಪದಿ ಅಂತಲೂ ಸಹ ಕರೀತಾರೆ. ಇದರಲ್ಲಿ 5 ರೀತಿಯ ವಿಧಗಳಿದ್ದಾವೆ. ಒಂದು ದ್ವಿಪದಿ, ತ್ರಿಪದಿ, ಚೌಪದಿ, ಷಟ್ಪದಿ ಮತ್ತು ರಗಳೆ. 2 ಸಾಲಲ್ಲಿ ಪದ್ಯವನ್ನು ಬರೆದ್ರೆ ಅದನ್ನು ದ್ವಿಪದಿ ಅಂತ ಕರಿಬೋದು. 3 ಸಾಲಿನಲ್ಲಿ ಪದ್ಯ ಬರೆದ್ರೆ ಅದನ್ನು ತ್ರಿಪದಿ ಅಂತ ಕರಿಬೋದು. ಇನ್ನು 4 ಸಾಲಿನ ಪದ್ಯ ಅಂತಾದರೆ ಅದನ್ನು ಚೌಪದಿ, 6 ಸಾಲಿನ ಪದ್ಯ ಬರೆದ್ರೆ ಅದನ್ನು ಷಟ್ಪದಿ, 6ಕ್ಕಿಂತ ಹೆಚ್ಚಿನ ಸಾಲುಗಳಿದ್ರೆ ಪದ್ಯದಲ್ಲಿ ಅದನ್ನು ರಗಳೆ ಅಂತ ಕರೀತಾರೆ. ಇಲ್ಲೇ ಸ್ಲೈಡಲ್ಲಿ ಒಂದೆರಡು ಉದಾಹರಣೆಗಳನ್ನ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ದ್ವಿಪದಿಗೆ, ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲಾದ ಶಾಸ್ತ್ರವಿಹುದೇನು. ಜಸ್ಟ್ ನಿಮಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ ಕುವೆಂಪು ಅವ್ರದ್ದು ಒಂದು ಪದ್ಯವನ್ನು ತಗೊಂಡಿದ್ದೀನಿ, ಎರಡೇ ಎರಡು ಸಾಲನ್ನು ತಗೊಂಡಿದ್ದೀನಿ. ಯಾಕಂದರೆ ದ್ವಿಪದಿ ಅಂದರೆ 2 ಸಾಲು ಅಂತ ಅಲ್ವಾ, ಹಾಗಾಗಿ ಕೇವಲ 2 ಸಾಲನ್ನು ತಗೊಂಡಿದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೆ. ಯಾವ ಕಾಲದ ಶಾಸ್ತ್ರವೇನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು. ಅಂದರೆ ಈ ಪುರಾಣಗಳು ಶಾಸ್ತ್ರಗಳು ಏನೇ ಹೇಳಲಿ, ನಿಮ್ಮ ಮನಸ್ಸು ಯಾವ ರೀತಿ ಹೇಳ್ತಾ ಇದೆಯೋ ಆ ರೀತಿ ಕೇಳಿ, ಅದನ್ನು ನೀವು ಪಾಲಿಸಿ ಅಂತ ಹೇಳ್ತಾ ಇದೆ ಅಲ್ವಾ. 2 ಸಾಲು, ಕೇವಲ 2 ಸಾಲಲ್ಲಿ ಇಷ್ಟು ದೊಡ್ಡ ಅರ್ಥ ಇರೋದ್ರಿಂದ ಇದೊಂದು ರೀತಿ ಪದ್ಯ ಥರನೇ ಫೀಲ್ ಆಯಿತು ನನಗೆ. ಅದಕ್ಕೆ ಇದನ್ನು ದ್ವಿಪದಿಗೆ ತಗೊಂಡೆ. ಎಕ್ಸಾಂಪಲ್ ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ರೈಟ್. ಇನ್ನು ತ್ರಿಪದಿ. ತ್ರಿಪದಿ ಅಂತಂದರೆ 3 ಸಾಲಿನ ಪದ್ಯ ಅಂತಲ್ವಾ. ಆಗಲೇ ಹೇಳಿದ್ನಲ್ಲ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿತನ್ ಪೆರನಲ್ಲ. ಅಥವಾ ಜಾತಿಹೀನರ ಮನೆಯ ಜ್ಯೋತಿ ತಾಹೀನವೇ ಜಾತಿ ವಿಜಾತಿಯನ ಬೇಡ ದೇವನೊಲಿದಾತನೇ ಜಾತ ಸರ್ವಜ್ಞ. ಇದು 3 ಸಾಲಿನ ಪದ್ಯ, ತ್ರಿಪದಿಗೆ ಉದಾಹರಣೆ. ಇನ್ನು ನೆಕ್ಸ್ಟ್ 4 ಸಾಲಿನ ಪದ್ಯ ಚೌಪದಿ. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಗನೆಂಬ ಗೊಲ್ಲನ ಪರಿಯ ನಾನಿಂದು ಪೇಳ್ವೆನು. ಈ ಪದ್ಯ 4 ಸಾಲಿನ ಪದ್ಯ, ಚೌಪದಿಗೆ ಉದಾಹರಣೆ. ಇನ್ನು ನೆಕ್ಸ್ಟ್ 6 ಸಾಲಿನ ಪದ್ಯಕ್ಕೆ ಉದಾಹರಣೆ, ಈಶನ ಕರುಣೆಯ ನಾಶಿಸು ವಿನಯದಿ ದಾಸನ ಹಾಗೆಯೇ ನೀ ಮನವೇ, ಕ್ಲೇಶದಿ ವಿಧ ವಿಧ ಪಾಶವ ಹರಿದು ವಿಲಾಸದಿ ಸತ್ಯವ ತಿಳಿ ಮನವೇ. ಇಲ್ಲಿ 6 ಸಾಲು ಬಂದಿದೆ, ಷಟ್ಪದಿ. ನೆಕ್ಸ್ಟ್ ರಗಳೆ. ರಗಳೆ ಅಂತಂದರೆ ಇಲ್ಲಿ 6ಕ್ಕಿಂತ ಹೆಚ್ಚಿನ ಸಾಲನ್ನು ಹೊಂದಿರುವಂಥ ಪದ್ಯ, ಎಷ್ಟು ಬೇಕಾದ್ರೂ ಇರ್ಬೋದು, 6ಕ್ಕಿಂತ ಹೆಚ್ಚಿನದಾಗಿರುವಂತಹ ಸಾಲು.
ಅರ್ಥ ಆಯ್ತು ಅಲ್ವಾ? ಪ್ರತಿಯೊಂದು ಪದ್ಯದ ಒಂದೊಂದು ಸಾಲಿಗೂ ನಾವು ಪಾದ ಅಂತ ಕರಿತೀವಿ, ಅಥವಾ ಇದನ್ನು ನಾವು ಚರಣ ಅಂತಲೂ ಸಹ ಕರಿತೀವಿ. ಇಂತಹ ಚರಣಗಳಿಗೆ ಅನುಗುಣವಾಗಿ ನಾವು ಹೆಸರುಗಳನ್ನ ಇಟ್ಕೊಂಡು ಹೋಗಿದ್ದೀವಿ ಅಲ್ವಾ? ಎರಡು ಚರಣಗಳಿದ್ರೆ ದ್ವಿಪದಿ, ಮೂರು ಚರಣಗಳು ಅಥವಾ ಮೂರು ಸಾಲಿನ ಪದ್ಯ ಆಗಿದ್ರೆ ತ್ರಿಪದಿ, ನಾಲ್ಕು ಚರಣ ಬಂದಿದ್ರೆ ಚೌಪದಿ, ಆರು ಚರಣ ಬಂದಿದ್ರೆ ಷಟ್ಪದಿ, ಆರಕ್ಕಿಂತ ಹೆಚ್ಚಿನ ಚರಣ ಇತ್ತು ಅಂದರೆ ಅದು ರಗಳೆ ಅನ್ನೋ ಅರ್ಥ. ನೆಕ್ಸ್ಟು ಛಂದಸ್ಸಿನ ನಿಯಮಗಳಲ್ಲಿ ಎರಡನೇ ವಿಧ ಪ್ರಾಸ. ಏನು ಪ್ರಾಸ ಅಂತಂದರೆ, ಮುಖ್ಯವಾಗಿ ಪ್ರಾಸ ಅನ್ನೋ ಪದ ಸಂಸ್ಕೃತ ಪದ. ಪದ್ಯದ ಪ್ರತಿ ಪಾದದ ಆದಿಯಲ್ಲಿ ಅಥವಾ ಮಧ್ಯದಲ್ಲಿ ಅಥವಾ ಅಂತ್ಯದಲ್ಲಿ ಒಂದು ನಿರ್ದಿಷ್ಟ ವ್ಯಂಜನ ನಿಯಮಿತವಾಗಿ ಪುನರಾವರ್ತನೆ ಆಗ್ತಾ ಇದ್ರೆ ಅದನ್ನು ನಾವು ಪ್ರಾಸ ಅಂತ ಕರಿತೀವಿ. ಈ ಪ್ರಾಸ ಅನ್ನೋದು ಪದ್ಯದಲ್ಲಿ ತುಂಬ ಅವಶ್ಯಕವಾಗಿರುವಂತಹ ಅಂಶ. ಅದಕ್ಕೋಸ್ಕರನೇ ಸರ್ವಜ್ಞ ಕವಿ ಪ್ರಾಸವಿಲ್ಲದ ಪದವ ತಾಸು ಹಾಡಿದರೇನು ಸಾಸುವೆ ಎಣ್ಣೆ ಹದ ಮಾಡಿ ಕಣ್ಣಿಂಗೆ ಪೂಸಿಕೊಂಬಂತೆ ಸರ್ವಜ್ಞ ಅಂತ ಹೇಳಿದ್ದಾರೆ. ಪ್ರಾಸ ಬಿಟ್ಟಿರುವಂಥ ಪದ್ಯವನ್ನು ನೀವು ಎಷ್ಟೇ ಹಾಡಿ ಅದು ಹಿತ ಅನ್ಸೋದಿಲ್ಲ, ಕೇಳೋದಕ್ಕೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಅದೇ ಪ್ರಾಸಬದ್ಧವಾಗಿರುವಂತಹ ಕಾವ್ಯವನ್ನು ಅಥವಾ ಪದ್ಯವನ್ನು ಹಾಡ್ತಾ ಇರಿ, ಕೇಳೋದಕ್ಕೆ ತುಂಬ ಇಂಪಾಗಿರುತ್ತೆ, ಇನ್ನೂ ಕೇಳಬೇಕು ಅಂತ ಅನಿಸ್ತಾ ಇರುತ್ತೆ. ಇದ್ರ ಬಗ್ಗೆ ಕವಿರಾಜ ಮಾರ್ಗ ಕೂಡ ಮಾತಾಡಿದ್ದಾರೆ. ಅತಿಶಯಂ ಕನ್ನಡಕ್ಕೆ ಸತತ ಪ್ರಾಸಂಗಳ್ ಅಂತ ಹೇಳ್ತಾರೆ. ಸರಿ, ಹಾಗಾದರೆ ಈ ಪ್ರಾಸದಲ್ಲಿ ಎಷ್ಟು ವಿಧಗಳಿದಾವೆ ಅಂತಂದರೆ ಈಗಾಗಲೇ ಗೊತ್ತಾಗಿದೆ ನಿಮಗೆ, ನಾನು ಅರ್ಥದಲ್ಲೇ ಹೇಳ್ಬಿಟ್ಟಿದ್ದೀನಿ. ಆದಿಪ್ರಾಸ, ಮಧ್ಯಪ್ರಾಸ ಮತ್ತು ಅಂತ್ಯಪ್ರಾಸ ಅನ್ನೋ ಮೂರು ವಿಧಗಳು ಬರ್ತವೆ. ಆದಿಪ್ರಾಸ ಅಂತಂದರೆ ಪದ್ಯದ ಪ್ರತಿ ಪಾದದ ಮೊದಲೆರಡು ಸ್ವರಗಳ ನಡುವೆ ಒಂದು ವ್ಯಂಜನ ಪುನರಾವರ್ತನೆ ಆಗ್ತಾ ಇದ್ರೆ ಅದನ್ನು ನಾವು ಆದಿಪ್ರಾಸ ಅಂತ ಕರಿತೀವಿ. ಇದಕ್ಕೆ ಎಕ್ಸಾಂಪಲೇ ಬೇಕಿಲ್ಲ, ಯಾಕಂದರೆ ಆಗಲೇ ಒಂದು ತ್ರಿಪದಿಯನ್ನು ಹೇಳ್ಬಿಟ್ನಲ್ಲ ಸರ್ವಜ್ಞ ಹೇಳಿರೋದು ಅಂತ. ಪ್ರಾಸವಿಲ್ಲದ ಪದವ ತಾಸು ಹಾಡಿದರೇನು ಸಾಸುವೆ ಎಣ್ಣೆ ಹದ ಮಾಡಿ ಕಣ್ಣಿಂಗೆ ಪೂಸಿಕೊಂಬಂತೆ ಸರ್ವಜ್ಞ ಅಂತ. ಅದರಲ್ಲಿ ಪ್ರತಿ ಚರಣದಲ್ಲಿ ಅಂದರೆ ಪ್ರತಿ ಸಾಲಿನಲ್ಲಿ ಪ್ರಾಸ, ಸಾಸು, ಪೂಸಿ, ಇಲ್ಲಿ ಸ ಸ ಸ ಅಂತ ಬಂದಿದೆಯಲ್ವಾ, ಇದನ್ನು ಆದಿಪ್ರಾಸ ಅಂತ ಕರೀತಾರೆ. ಸ ಅನ್ನೋ ಅಕ್ಷರ ಪುನರಾವರ್ತನೆ ಆಗ್ತದೆ ನೋಡಿ ಇಲ್ಲಿ, ಸಾ ಸು ಸಿ ಅಂತ. ಡೆಫಿನೇಷನ್ ಏನಿತ್ತು? ಪದ್ಯದ ಪ್ರತಿ ಪಾದದ ಮೊದಲೆರಡು ಸ್ವರಗಳ ನಡುವೆ ಒಂದು ವ್ಯಂಜನ ಪುನರಾವರ್ತನೆಯಾಗಬೇಕು, ಇದನ್ನು ಆದಿಪ್ರಾಸ ಅಥವಾ ಬಂಡಪ್ರಾಸ ಅಂತ ಹೇಳಿದ್ರು. ಪ್ರಾಸವಿಲ್ಲದ ಪದವ, ಪ್ರಾಸವಿಲ್ಲದ ಅನ್ನೋ ಪದವನ್ನು ವಿಸ್ತರಿಸಿ ಪು ಪ್ಲಸ್ ರು ಪ್ಲಸ್ ಆ ಪ್ಲಸ್ ಸ್ ಪ್ಲಸ್ ಆ. ಇಲ್ಲಿ ಸಕಾರ ಆ ಆಕಾರಗಳ ಮಧ್ಯೆ ಬಂದಿದೆ ಅಲ್ವಾ, ಎರಡು ಸ್ವರಗಳ ಮಧ್ಯೆ ಸಕಾರ ಬಂದಿದೆ ವ್ಯಂಜನ. ಹಾಗೆ ಎರಡನೇ ಲೈನ್ ನೋಡಿ, ಸಾಸುವೆ ಸು ಪ್ಲಸ್ ಆ ಪ್ಲಸ್ ಸು ಪ್ಲಸ್ ಉ. ಇಲ್ಲಿ ಆ ಉ ಅನ್ನೋ ಎರಡು ಸ್ವರಗಳ ನಡುವೆ ಸು ಅನ್ನೋ ವ್ಯಂಜನ ಬರ್ತಾ ಇದೆ. ನೆಕ್ಸ್ಟ್ ಮೂರನೇ ಸಾಲು ನೋಡಿ, ಪು ಪ್ಲಸ್ ಉ ಪ್ಲಸ್ ಸು ಪ್ಲಸ್ ಇ. ಉ ಈ ನಡುವೆ ಸು ಅನ್ನೋ ಒಂದು ವ್ಯಂಜನ ಬರ್ತಾ ಇದೆ. ಎಲ್ಲ ಕಡೆನೂ ಮೊದಲ ಎರಡು ಸ್ವರಗಳ ನಡುವೆ ಒಂದು ವ್ಯಂಜನ ಬರ್ತಾ ಇದೆ ಅಲ್ವಾ ಪ್ರತಿಯೊಂದು ಸಾಲಲ್ಲೂ. ಇದನ್ನು ನಾವು ಆದಿಪ್ರಾಸ ಅಂತ ಕರಿತೀವಿ. ಇನ್ನೊಂದು ಎಕ್ಸಾಂಪಲ್ ನೋಡಿ, ನಡೆಯುವುದೊಂದೇ ಭೂಮಿ ಕುಡಿಯುವುದೊಂದೇ ನೀರು ಸುಡುವಾಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು. ಈ ಥರದೊಂದು ಪದ್ಯ ಬರುತ್ತಲ್ಲ, ಇದರಲ್ಲಿ ನಡೆ, ಕುಡಿ, ಸುಡು, ನಡು ಇದು ಆದಿಪ್ರಾಸಕ್ಕೆ ಉದಾಹರಣೆ. ಡ ಡ ಡ ಅನ್ನೋದು ಬಂದಿದೆಯಲ್ವಾ ವ್ಯಂಜನ, ಇದು ಆದಿಪ್ರಾಸ. ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಆದಿಪ್ರಾಸದಲ್ಲಿ ಒಟ್ಟು 6 ವಿಧಗಳು ಬರ್ತವೆ. ಮೊದಲನೇದಾಗಿ ಪ್ರಾಸದಲ್ಲಿ 3 ವಿಧಗಳು. ಒಂದು ಆದಿಪ್ರಾಸ, ಮಧ್ಯಪ್ರಾಸ, ಅಂತ್ಯಪ್ರಾಸ. ಆದಿಪ್ರಾಸದ ಡೆಫಿನೇಷನ್ ತಿಳ್ಕೊಂಡ್ವಿ, ಉದಾಹರಣೆನೂ ನೋಡಿದ್ವಿ. ಇವಾಗ ಈ ಆದಿಪ್ರಾಸದಲ್ಲಿ ಒಟ್ಟು 6 ವಿಧಗಳು ಬರ್ತವೆ. ಒಂದು ಸಿಂಹಪ್ರಾಸ, 2 ಗಜಪ್ರಾಸ, 3 ಹಯಪ್ರಾಸ, 4 ಶರಭಪ್ರಾಸ, 5 ವೃಷಭಪ್ರಾಸ, 6 ಅಜಪ್ರಾಸ. ಈಗ ಒಂದೊಂದನ್ನೇ ಅರ್ಥ ಮಾಡ್ಕೊತಾ ಹೋಗೋಣ. ನಮ್ಗೆ ಇವಾಗ ಪ್ರಾಸ ಅಂದರೆ ಏನು ಅಂತ ಗೊತ್ತಾಯಿತು. ಯಾವ ಪದ್ಯದಲ್ಲಿ ಎಲ್ಲೋ ಒಂದು ಕಡೆ ಒಂದೇ ರೀತಿಯಾದಂತಹ ಅಕ್ಷರಗಳು ಪುನರಾವರ್ತನೆ ಆಗಬೇಕು, ಅದು ಪ್ರಾಸ. ಈ ಆದಿಪ್ರಾಸದ 6 ವಿಧಗಳಲ್ಲಿ ಮೊದಲನೇದಾಗಿ ಸಿಂಹಪ್ರಾಸ. ಏನು ಹಿಂಗಂದ್ರೆ ಅಂದರೆ ಪ್ರಾಸಾಕ್ಷರದ ಹಿಂದಿನ ಸ್ವರ ಹ್ರಸ್ವವಾಗಿದ್ದರೆ ಅದನ್ನು ನಾವು ಸಿಂಹಪ್ರಾಸ ಅಂತ ಕರಿತೀವಿ. ಹ್ರಸ್ವ ಅಂದರೆ ಗೊತ್ತಿದೆ ಅಲ್ವಾ? ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವಂಥ ಸ್ವರವನ್ನು ನಾವು ಹ್ರಸ್ವ ಸ್ವರ ಅಂತ ಕರಿತೀವಿ. ಇಲ್ಲಿ ಒಟ್ಟು 6 ಹ್ರಸ್ವ ಸ್ವರಗಳು ಬರ್ತವೆ. ಆ, ಇ, ಉ, ರು, ಎ, ಓ. ಈ ಹ್ರಸ್ವ ಸ್ವರಗಳು ಎಲ್ಲಿ ಬರಬೇಕು? ಪ್ರಾಸಾಕ್ಷರ ಎಲ್ಲಿ ಬರ್ತಿದೆಯೋ ಅದರ ಹಿಂದಿನ ಅಕ್ಷರ ಈ ಹ್ರಸ್ವ ಸ್ವರಗಳನ್ನ ಒಳಗೊಂಡಿರಬೇಕು. ಇದನ್ನು ನಾವು ಸಿಂಹಪ್ರಾಸ ಅಂತ ಕರಿತೀವಿ. ಉದಾಹರಣೆಗೆ ಆಗಲೇ ಒಂದು ಉದಾಹರಣೆ ನೋಡಿದ್ವಿ ಅಲ್ವಾ? ನಡೆಯುವುದೊಂದೇ ಭೂಮಿ, ಕುಡಿಯುವುದೊಂದೇ ನೀರು, ಸುಡುವಾಗ್ನಿಯೊಂದೇ ಇರುತ್ತಿರಲು ಕುಲಗೋತ್ರ ನಡುವೆ ಎತ್ತಣದು. ಈ ಥರ ಒಂದು ಪದ್ಯ ನೋಡಿದ್ವಿ ಅಲ್ವಾ? ಈ ಉದಾಹರಣೆಯಲ್ಲಿ ನಡೆ, ಕುಡಿ, ಸುಡು, ನಡು ಇದರಲ್ಲಿ ಡೇ, ಡಿ, do, do ಇದೆಲ್ಲ ಪ್ರಾಸ ಅಂತ ಗೊತ್ತಾಗಿದೆ, ಪ್ರಾಸಾಕ್ಷರ. ಈಗ ಪ್ರಾಸಾಕ್ಷರದ ಹಿಂದಿನ ಅಕ್ಷರವನ್ನು ನೋಡಬೇಕಲ್ವಾ? ನಡೆ, ನು ಪ್ಲಸ್ ಅ ಪ್ಲಸ್ do plus A ಬಂದಿದೆ ಅಲ್ವಾ? ಇಲ್ಲಿ ಅ ಡಕಾರಕ್ಕೆ ಹಿಂದಿನ ಸ್ವರ ಅ ಬರ್ತಾ ಇದೆ ಅಂತಂದರೆ ಮೊದಲನೇದಾಗಿ ನೋಡಿ ಇಲ್ಲಿ ಅ ಬಂದಿದೆ ಅಲ್ವಾ, ಇದೆ, ರೈಟ್. ನೆಕ್ಸ್ಟ್ ಎರಡನೇದು ಕುಡಿ, ಕು ಪ್ಲಸ್ ಉ ಪ್ಲಸ್ do plus E. ಈ ಡಕಾರದ ಹಿಂದಿನ ಸ್ವರ ಯಾವುದಾಗಿದೆ? ಉ ಆಗಿದೆ. ಇದೆ ಅಲ್ವಾ ಸಿಂಹಪ್ರಾಸದಲ್ಲಿ ಉ, ರೈಟ್ ಇದೆ. ಇನ್ನು ಮೂರನೇ ಸಾಲಲ್ಲಿ ಸು ಪ್ಲಸ್ ಉ ಪ್ಲಸ್ do, ಉ ಬಂದಿದೆ, ಡುಕಾರ ಡು ಅನ್ನೋ ಒಂದು ವ್ಯಂಜನದ ಹಿಂದೆ ಇದು ಇದೆ, ಸಿಂಹಪ್ರಾಸಕ್ಕೆ ಆಗುತ್ತೆ. ಇನ್ನು ನೆಕ್ಸ್ಟ್ ನಡು, ನು ಪ್ಲಸ್ ಅ ಪ್ಲಸ್ do, ಇಲ್ಲಿ ಆ ಅಂತ ಬಂದಿದೆ, ಪ್ರಾಸಾಕ್ಷರದ ಹಿಂದಿನ ಅಕ್ಷರ ಹ್ರಸ್ವಸ್ವರನೇ ಆಗಿದೆ, ಹೌದಲ್ವಾ? ಹಾಗಾಗಿ ಈ ಒಂದು ಉದಾಹರಣೆ ಸಿಂಹಪ್ರಾಸಕ್ಕೆ ಉದಾಹರಣೆ. ಇನ್ನು ನೆಕ್ಸ್ಟ್ ಎರಡನೇ ವಿಧ ಗಜಪ್ರಾಸ. ಏನು ಗಜಪ್ರಾಸ ಅಂತ ಅಂದರೆ ಪ್ರಾಸಾಕ್ಷರದ ಹಿಂದಿನ ಸ್ವರ ದೀರ್ಘವಾಗಿರುವುದನ್ನು ನಾವು ಗಜಪ್ರಾಸ ಅಂತ ಕರಿತೀವಿ. ಆಗಲೇ ನೋಡಿದ್ದು ಹ್ರಸ್ವ, ಈಗ ದೀರ್ಘ. ದೀರ್ಘ ಸ್ವರಗಳಲ್ಲಿ ಒಟ್ಟು 7 ಅಕ್ಷರಗಳು ಬರ್ತವೆ. ಆ, ಇ, ಉ, ಎ, ಓ, ಔ, ಐ. ಈ ದೀರ್ಘ ಸ್ವರಗಳು ಪದ್ಯಗಳಲ್ಲಿ ಪ್ರಾಸಾಕ್ಷರ ಬರೋಕ್ಕಿಂತ ಮುಂಚೆನೇ ಬಂದು ಹೋಗಿದ್ರೆ ಅದನ್ನು ನಾವು ಗಜಪ್ರಾಸ ಅಂತ ಕರಿತೀವಿ. ಇದಕ್ಕೆ ಉದಾಹರಣೆ, ಪ್ರಾಸವಿಲ್ಲದ ಪದವ ತಾಸು ಹಾಡಿದರೇನು, ಸಾಸುವೆ ಎಣ್ಣೆ ಹದ ಮಾಡಿ ಕಣ್ಣಿಗೆ ಪೂಸಿಕೊಂಬಂತೆ ಸರ್ವಜ್ಞ.
ಯಾಕಾಗಲೇ ಹೇಳಿರೋಂಥ ಉದಾಹರಣೆಗಳನ್ನ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ ಅಂತಂದರೆ ತುಂಬ ಬೇಗನೆ ನೀಟಾಗಿ ಅರ್ಥ ಆಗುತ್ತಲ್ವ, ಹಾಗಾಗಿ ಅದೇ ಎಕ್ಸಾಂಪಲ್ನ ರಿಪೀಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪ್ರಾಸ ಪ ಪ್ಲಸ್ ರು ಪ್ಲಸ್ ಆ ಪ್ಲಸ್ ಸ ಅಂತ ಬರ್ತಿದೆಯಲ್ವಾ, ಇಲ್ಲಿ ಸ ಅನ್ನೋದು ಅದು ಪ್ರಾಸ ಅಕ್ಷರ, ಸ ಹಿಂದಿನ ಅಕ್ಷರ ನಮಗೆ ದೀರ್ಘ ಸ್ವರ ಆಗಿರಬೇಕು, ಆ ಅನ್ನೋ ದೀರ್ಘ ಸ್ವರ ಇಲ್ಲಿ ಬರ್ತಾ ಇದೆ. ಎರಡನೇ ಸಾಲು ನೋಡಿ, ಸು ಪ್ಲಸ್ ಆ ಪ್ಲಸ್ ಸು ಪ್ಲಸ್ ಉ. ಇಲ್ಲಿ ಸ ಅನ್ನೋ ಪ್ರಾಸ ಅಕ್ಷರಕ್ಕೆ ಹಿಂದಿನ ಸ್ವರ ಆ ಬಂದಿದೆ ಅಲ್ವಾ, ದೀರ್ಘ ಸ್ವರ, ರೈಟ್. ಮೂರನೇ ಸಾಲು ನೋಡಿ, ಪೂಸಿ. ಇಲ್ಲಿ ಪು ಪ್ಲಸ್ ಉ ಪ್ಲಸ್ ಸು ಪ್ಲಸ್ ಇ ಅಂತ ಬಂದಿದೆ ಅಲ್ವಾ. ಇಲ್ಲಿ ಸ ಅನ್ನೋ ಪ್ರಾಸಾಕ್ಷರ ಬರೋಕ್ಕಿಂತ ಮುಂಚೆ ಉ ಅನ್ನೋ ದೀರ್ಘ ಸ್ವರ ಬರ್ತಾ ಇದೆ, ಹಾಗಾಗಿ ಇದನ್ನು ನಾವು ಗಜಪ್ರಾಸ ಅಂತ ಕರಿಬೋದು. ಪ್ರಾಸಾಕ್ಷರದ ಹಿಂದಿನ ಸ್ವರ ದೀರ್ಘ ಸ್ವರವಾದರೆ ಅದನ್ನು ನಾವು ಗಜಪ್ರಾಸ ಅಂತ ಕರಿತೀವಿ. ನೆಕ್ಸ್ಟು ಆದಿಪ್ರಾಸದಲ್ಲಿ ಮೂರನೇ ವಿಧ ಹಯಪ್ರಾಸ. ಏನು ಹಿಂಗಂದ್ರೆ ಅಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಪ್ರಾಸಾಕ್ಷರಗಳಾಗಿದ್ದರೆ ಅದನ್ನು ನಾವು ಹಯಪ್ರಾಸ ಅಥವಾ ಅಶ್ವಪ್ರಾಸ ಅಂತ ಕರಿತೀವಿ. It means ಸಜಾತಿಯ ಒತ್ತಕ್ಷರಗಳು ಇಲ್ಲಿ ಪ್ರಾಸಾಕ್ಷರದಲ್ಲಿ ಬಂದಿರಬೇಕು, ಓಕೆನಾ. ಫಾರ್ ಎಕ್ಸಾಂಪಲ್, ಪೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಪೆಣ್ಣಲ್ಲವೇ ಪೊರೆದವಳು, ಪೆಣ್ಣು ಪೆಣ್ಣೆಂದೇತಕ್ಕೆ ಬೀಳುಗಳೆವರು, ಕಣ್ಣು ಕಾಣದ ಗಾವಿಲರು. ಸಂಚಿ ಹೊನ್ನಮ್ಮ ಬರೆದಿರುವಂತಹ ಹದಿಬದೆಯ ಧರ್ಮ ಅನ್ನೋ ಕೃತಿಯಿಂದ ಈ ಪದ್ಯವನ್ನು ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇ ಸಾಲು ನೋಡಿ ಪೆಣ್ಣಲ್ಲವೇ, ಎರಡನೇ ಸಾಲು ಪೆಣ್ಣಲ್ಲವೇ, ಮೂರನೇ ಸಾಲಲ್ಲಿ ಪೆಣ್ಣು, ನಾಲ್ಕನೇ ಸಾಲಿನಲ್ಲಿ ಕಣ್ಣು. ಇದೆಲ್ಲ ನಕಾರಕ್ಕೆ ನಕಾರನೇ ಒತ್ತಕ್ಷರವಾಗಿ ಬಂದಿದೆ, ಸಜಾತಿಯ ಒತ್ತಕ್ಷರ ಅಲ್ವಾ. ಸಜಾತಿಯ ಒತ್ತಕ್ಷರಗಳು ಆದಿಪ್ರಾಸದಲ್ಲಿ ಕಂಡು ಬಂದರೆ ಅದನ್ನು ನಾವು ಹಯಪ್ರಾಸ ಅಂತ ಕರಿತೀವಿ. ನೆಕ್ಸ್ಟ್ ನಾಲ್ಕನೇ ವಿಧ ಶರಭಪ್ರಾಸ. ಹಿಂಗಂದ್ರೆ ಪ್ರತಿ ಪಾದದ ಮೊದಲೆರಡು ಸ್ವರಗಳ ನಡುವೆ ಒಂದೇ ವಿಧದ ವಿಜಾತಿಯ ಸಂಯುಕ್ತ ವ್ಯಂಜನಗಳು ಬಂದರೆ ಅದನ್ನು ನಾವು ಶರಭಪ್ರಾಸ ಅಂತ ಕರಿತೀವಿ. ಆಗಲೇ ನೋಡಿದ್ದು ಸಜಾತಿಯ ಒತ್ತಕ್ಷರ, ಈಗ ವಿಜಾತಿಯ ಒತ್ತಕ್ಷರ ಬರಬೇಕು. ಯಾವ ಥರದಲ್ಲಿ ಅಂತಂದರೆ ಗದ್ಯ, ಪದ್ಯ, ತನ್ಮಯ ಈ ಥರದಲ್ಲಿ. ಉದಾಹರಣೆಗೆ ಸತ್ಯವುಳ್ಳರೆ ಧರಣಿ ಸಾರಗು, ಸತ್ಯವುಳ್ಳರೆ ಪದವಿ ಸಾರಗು, ಕುಮಾರವ್ಯಾಸ ಭಾರತದ ಒಂದು ಪದ್ಯ ಇದು. ಇಲ್ಲಿ ಸತ್ಯ ಅನ್ನೋ ಪದ ಎರಡು ಸಾಲಲ್ಲಿ ಕಾಣ್ತಾ ಇದೆ ಅಲ್ವಾ. ಸತ್ಯ, ತಾಗೆ ಯಾವತ್ತು, ವಿಜಾತಿಯ ಸಂಯುಕ್ತಾಕ್ಷರಗಳು ಬಂದಿದ್ದಾವೆ. ಇದನ್ನು ನಾವು ಶರಭಪ್ರಾಸ ಅಂತ ಕರಿತೀವಿ. ಇಲ್ಲಿ ಇನ್ನೂ ಒಂದನ್ನು ಗಮನಿಸಬೇಕು. ಇಲ್ಲಿ ವಿಜಾತಿಯ ಸಂಯುಕ್ತಾಕ್ಷರ ಅಂತಂದರೆ ಕೇವಲ ಎರಡು ವ್ಯಂಜನಗಳಿಂದ ಕೂಡಿರಬೇಕು ಅಂತ ಏನಿಲ್ಲ, ಮೂರು ವ್ಯಂಜನಗಳಿದ್ರೂ ಸಹ ಅದನ್ನು ವಿಜಾತಿಯ ಸಂಯುಕ್ತಾಕ್ಷರ ಅಂತ ಕರಿತೀವಿ. ಉದಾಹರಣೆಗೆ ಸ್ತ್ರೀ, ಚಂದ್ರ, ಇಂದ್ರ ಈ ಥರದವನ್ನು ಸಹ ಶರಭಪ್ರಾಸದಲ್ಲೇ ನೋಡ್ತೀವಿ. ನೆಕ್ಸ್ಟ್ ವೃಷಭಪ್ರಾಸ. ಏನು ಹಿಂಗಂದರೆ ಪ್ರಾಸಾಕ್ಷರದ ಹಿಂದಿನ ಸ್ವರ ಅನುಸ್ವಾರವಾಗಿದ್ದರೆ ಅದನ್ನು ನಾವು ವೃಷಭಪ್ರಾಸ ಅಂತ ಕರಿತೀವಿ. ಅಂದರೆ ಪಾದದ ಆದಿಯಲ್ಲಿಯ ಒಂದು ಮತ್ತು ಎರಡನೇ ಸ್ವರಗಳ ನಡುವೆ ಒಂದೇ ವಿಧವಾದಂತಹ ವ್ಯಂಜನವು ಬಂದು ಪ್ರಾಸಾಕ್ಷರದ ಹಿಂದೆ ಅನುಸ್ವಾರವಿದ್ದರೆ ಅದನ್ನು ನಾವು ವೃಷಭಪ್ರಾಸ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್ ಹಿಂದೆ, ಮುಂದೆ, ಕಂದ.
ಗಂಡ, ಬಂಡ ಈ ಥರದಿಂದ ಪ್ರಾರಂಭ ಆಗುವಂತಹ ಪದ್ಯಗಳು. ನೆಕ್ಸ್ಟು ಅಜಪ್ರಾಸ. ಅಜಪ್ರಾಸ ಅಂತ ಅಂದರೆ ಪ್ರಾಸಾಕ್ಷರದ ಹಿಂದೆ ವಿಸರ್ಗ ಇದ್ದರೆ ಅದನ್ನು ನಾವು ಅಜಪ್ರಾಸ ಅಂತ ಕರಿತೀವಿ. ಪಾದದ ಆದಿಯಲ್ಲಿಯ ಒಂದು ಮತ್ತು ಎರಡನೇ ಸ್ವರಗಳ ನಡುವೆ ಒಂದೇ ವಿಧವಾದಂತಹ ವ್ಯಂಜನ ಬಂದು ಪ್ರಾಸಾಕ್ಷರದ ಹಿಂದೆ ವಿಸರ್ಗ ಬಂತು ಅಂತಂದರೆ ಅದನ್ನು ಅಜಪ್ರಾಸ. ವಿಸರ್ಗ ಅಂತಂದರೆ ಏನು ಹೇಳಿ? ಅಂ ಅಹ, ಅಹ ಅಂತ ಹೇಳಿದ್ವಲ್ಲ, ಅಲ್ಲಿ ಅಹ ಆ ಪಕ್ಕ 2 ಸೊನ್ನೆ ಬಂದಿದೆ ಅಂತಂದರೆ ಅದನ್ನು ನಾವು ವಿಸರ್ಗ ಅಂತ ಕರಿತೀವಿ. ಉದಾಹರಣೆಗೆ ದುಃಖ, ಪುನಃ, ಮನಃ, ಅಂತಃಪುರ, ನಮಃ ಈ ಥರ ಎಲ್ಲ ಬರಿತೀವಲ್ಲ, ಅಲ್ಲಿ ನಮಃ ಹ ಅಂತ ಉಚ್ಚಾರಣೆ ಆಗ್ತಿದೆ ಅಂತಂದರೆ ಅಲ್ಲಿ ವಿಸರ್ಗ ಇದೆ ಅಂತ ಅರ್ಥ. ಇವಿಷ್ಟು ಆದಿಪ್ರಾಸದ 6 ವಿಧಗಳು. ಇನ್ನು ನೆಕ್ಸ್ಟು ಪ್ರಾಸದಲ್ಲಿ ಎರಡನೇ ವಿಧ ಮಧ್ಯಪ್ರಾಸ ಅಥವಾ ಒಳಪ್ರಾಸ. ಏನು ಹಿಂಗಂದರೆ ಪದ್ಯದ ಪ್ರತಿ ಪಾದದ ಮೊದಲೆರಡು ಸ್ವರಗಳ ನಡುವೆ ಬಂದಂತಹ ನಿರ್ದಿಷ್ಟ ವ್ಯಂಜನವು ಅದೇ ಪಾದದ ಮಧ್ಯಭಾಗದಲ್ಲಿ ನಿಯತವಾಗಿ ಪುನರಾವರ್ತನೆಯಾದರೆ ಅದನ್ನು ನಾವು ಮಧ್ಯಪ್ರಾಸ ಅಂತ ಕರಿತೀವಿ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಆಗಲೇ ಒಂದು ತ್ರಿಪದಿ ಹೇಳಿದೆ ಅಲ್ವಾ, ಸಾಧುಂಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿತನ್ ಪೆರನಲ್ಲ ಅಂತ 3 ಸಾಲಿನ ತ್ರಿಪದಿ. ಇದರಲ್ಲಿ ಸಾಧು ಧು ದ ಅನ್ನೋದು ಮಧ್ಯಪ್ರಾಸ ಅಕ್ಷರ. ಸಾಧು ಸಾಧು ಅಂತ ಒಂದು ಸತಿ ಬಂದಿದೆ, ಸಾಧು ಅಂತ ಎರಡನೇ ಸತಿ ಬಂದಿದೆ, ಮಾಧು ಮಾಧುದಲ್ಲಿ ಧು ಅನ್ನೋದು ಮೂರನೇ ಸಲ ಬರ್ತಾ ಇದೆ. ನೆಕ್ಸ್ಟು ಮಾಧುರ್ಯಂ ಧು ಅನ್ನೋದು ನಾಲ್ಕನೇ ಸಲ ಬರ್ತಾ ಇದೆ. ಒಂದೇ ಸಲಲ್ಲಿ 4 ಸಲ ಪ್ರಾಸಾಕ್ಷರ ಪುನರಾವರ್ತನೆ ಆಗಿದೆ. ಇದನ್ನು ನಾವು ಮಧ್ಯಪ್ರಾಸ ಅಥವಾ ಒಳಪ್ರಾಸ ಅಂತ ಕರಿತೀವಿ. ನೆಕ್ಸ್ಟ್ ಕೊನೆಯದಾಗಿ ಅಂತ್ಯಪ್ರಾಸ. ಏನು ಹಿಂಗಂದ್ರೆ ಪದ್ಯದ ಪ್ರತಿ ಪಾದದ ಕೊನೆಯ 2 ಅಕ್ಷರಗಳು ಒಂದು ನಿರ್ದಿಷ್ಟ ವ್ಯಂಜನ ಸಹಿತ ಸ್ವರದಿಂದ ಕೂಡಿ ಪುನರಾವರ್ತನೆ ಆಗ್ತಾ ಇದ್ದರೆ ಅದನ್ನು ನಾವು ಅಂತ್ಯಪ್ರಾಸ ಅಂತ ಕರಿತೀವಿ. ಅಂದರೆ ಪದ್ಯವೊಂದರ ಪಾದಗಳ ಕೊನೆಯಲ್ಲಿ ಒಂದೇ ವಿಧವಾದಂತಹ ವ್ಯಂಜನಾಕ್ಷರಗಳು ಬರಬೇಕು, ಪುನರಾವರ್ತನೆ ಆಗ್ತಾ ಇರಬೇಕು, ಅದನ್ನು ನಾವು ಅಂತ್ಯಪ್ರಾಸ ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್, ತುಂಬಿ ವಿಂಡಿನಂತೆ ಪಾಡಿ ಜಕ್ಕವಕ್ಕಿಯಂತೆ ಕೂಡಿ. ಈ 2 ಸಾಲಿನ ಪದ್ಯದಲ್ಲಿ ತುಂಬಿ ವಿಂಡಿಯಂತೆ ಪಾಡಿ, ಇಲ್ಲಿ ಡು ಅನ್ನೋದು ಅಂತ್ಯಪ್ರಾಸ. ಜಕ್ಕವಕ್ಕಿಯಂತೆ ಕೂಡಿ, ಇಲ್ಲಿ ಡಿ ಡಿ ಅನ್ನೋದು ಡ ಅನ್ನೋದು ಅಂತ್ಯಪ್ರಾಸ, ಪಾಡಿ ಕೂಡಿ. ಇನ್ನೂ ಒಂದು ಉದಾಹರಣೆ ನೋಡಿ. ಜಾತಿ ಮತದ ಗುಹೆಗಳಿಂದ ಹೊರಬಂದಿರಿ ಬಯಲಿಗೆ, ಕೃತಕ ತಿಮಿರರಾಳದಿಂದ ವಿಸ್ತಾರದ ಬೆಳಕಿಗೆ, ಸೇರಿಕೊಳ್ಳಿ ಕೂಡಿಕೊಳ್ಳಿ ಮುನ್ನುಗ್ಗುವ ಸಾಲಿಗೆ. ಈ 3 ಸಾಲಿನ ಪದ್ಯದಲ್ಲಿ ಬಯಲಿಗೆ, ಬೆಳಕಿಗೆ, ಸಾಲಿಗೆ, ಗೆ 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 ಅನ್ನೋದು ಅಂತ್ಯಪ್ರಾಸವನ್ನು ಒಳಗೊಂಡಿದೆ. ಇವಿಷ್ಟು ಮಾಹಿತಿ ಪ್ರಾಸಕ್ಕೆ ಸಂಬಂಧಪಟ್ಟಿರುವಂಥ ಮಾಹಿತಿ. ಸ್ನೇಹಿತರೆ, ಇಲ್ಲಿ ಪ್ರಾಸದ ವಿಧಗಳ ಬಗ್ಗೆ ಹೇಳಿದೆ ಅಲ್ವಾ. ಆದಿಪ್ರಾಸದಲ್ಲಿ ಒಟ್ಟು 6 ವಿಧಗಳು ಬರ್ತವೆ ಅಂತ. ಸಿಂಹಪ್ರಾಸ, ಗಜಪ್ರಾಸ, ಹಯಪ್ರಾಸ, ಶರಭಪ್ರಾಸ, ವೃಷಭಪ್ರಾಸ ಮತ್ತು ಅಜಪ್ರಾಸ ಅಂತ. ಇವುಗಳನ್ನ ಯಾರು ವಿಂಗಡಣೆ ಮಾಡಿದ್ದಾರೆ ಅಂತ ಅಂದರೆ ಕವಿ ಜಿಹ್ವಾ ಬಂಧನದಲ್ಲಿ ಇದರ ವಿವರಣೆ ಇದೆ.
ಈಶ್ವರ ಕವಿ ಬರೆದಿರುವಂತಹ ಕವಿ ಜಿಹ್ವಾ ಬಂಧನ ಅನ್ನೋ ಕೃತಿಯಲ್ಲಿ ಪ್ರಾಸಗಳು ಒಟ್ಟು 13 ಪ್ರಕಾರಗಳಲ್ಲಿದ್ದಾವೆ ಅಂತ ಹೇಳಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ 6 ವಿಧಗಳನ್ನ ಆದಿಪ್ರಾಸದ ವಿಧಗಳು ಅಂತ ಹೇಳಿದ್ದೀನಿ. ನಾವು ವ್ಯಾಕರಣ ಓದಬೇಕಾದ್ರೆ ಅದರಲ್ಲೂ ಛಂದಸ್ಸಿನಲ್ಲಿ ಪ್ರಾಸ ಅಂತ ಬಂತು ಅಂತಂದರೆ ಪ್ರಾಸದ ವಿಧಗಳಲ್ಲಿ ಇವುಗಳನ್ನ ಅಧ್ಯಯನ ಮಾಡ್ಕೊತೀವಲ್ವ. ಆದರೆ ಕವಿರಾಜ ಮಾರ್ಗಕಾರ ಇವುಗಳನ್ನು ಹೊರತಾಗಿ ಬೇರೆ ಪ್ರಕಾರಗಳನ್ನ ಹೇಳ್ತಾರೆ. ಯಾಕಂದರೆ ನಮ್ಮ ಕನ್ನಡದಲ್ಲಿ ಪ್ರಾಸ ವಿಚಾರಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಕೃತಿಗಳು ಅಂತ ಯಾವುದಾದ್ರು ಇದ್ದರೆ ಅದು ಒಂದು ಕವಿರಾಜ ಮಾರ್ಗ, ಇನ್ನೊಂದು ಕವಿ ಜಿಹ್ವಾ ಬಂಧನ. ಈಗಾಗಲೇ ಕವಿ ಜಿಹ್ವಾ ಬಂಧನದಲ್ಲಿ ಪ್ರಾಸದಲ್ಲಿ ಒಟ್ಟು 6 ಪ್ರಮುಖ ವಿಧಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇನ್ನು ಕವಿರಾಜ ಮಾರ್ಗದಲ್ಲಿ ಪ್ರಾಸವನ್ನು ಕುರಿತು ಪ್ರಮುಖವಾಗಿ 6 ಪ್ರಕಾರಗಳನ್ನು ಅವರು ಹೇಳ್ತಾರೆ. ಒಂದು ವಿನೂತ ಪ್ರಾಸ, 2 ಶಾಂತ ಪ್ರಾಸ, 3 ವರ್ಗ ಪ್ರಾಸ, 4 ಸಮೀಪ ಪ್ರಾಸ, 5 ಅನುಪ್ರಾಸ, 6 ಅಂತ್ಯಪ್ರಾಸ. ಇವುಗಳ ಬಗ್ಗೆನೂ ವಿಸ್ತಾರವಾದಂಥ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಇಲ್ಲ ಸಾಕು ಇಷ್ಟೇ ಅಂತಂದರೆ ಮುಂದಿನ ಟಾಪಿಕ್ ಬಗ್ಗೆ ನೋಡೋಣ. ಓಕೆ, ಇವತ್ತಿನ ಸಂಚಿಕೆಯಲ್ಲಿ ನಾವು ಛಂದಸ್ಸು ಅಂದರೆ ಏನು, ಛಂದಸ್ಸಿನ ನಿಯಮಗಳಲ್ಲಿ ಒಟ್ಟು 4 ವಿಧಗಳು ಬರ್ತವೆ ಪ್ರಮುಖವಾಗಿ, ಅದರಲ್ಲಿ ಪಾದ ಮತ್ತು ಪ್ರಾಸದ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಸಂಚಿಕೆಯಲ್ಲಿ ಯತಿ ಮತ್ತು ಗಣದ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಯಿತು ಅಂತಂದರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.